ಸರ್ ನಮಸ್ತೆ, ನನ್ನ ಹೆಸರು ಕಿರಣ್ ಅಂತೇಳಿ, Vinoba Nagar, hundred feet road, Shivamogga. ನಾನು ಬ್ರೀಡಿಂಗ್ ಸ್ಟಾರ್ಟ್ ಮಾಡಿ ಒಂದು ಏಳು ವರ್ಷ ಆಯಿತು. ನಾಯಿ ಸಾಕಬೇಕು ಅನ್ನೋದು ಭಾರಿ ಆಸೆ ಇತ್ತು ನನಗೆ. ಸಣ್ಣ ಮರಿಯಿಂದ ನಾಯಿ ಸಾಕಬೇಕು ಅಂತ ಭಾರಿ ಆಸೆ ಇತ್ತು. ಅವಾಗ ಹೋಗಿ ನಾನು ಹಿಂಗೆ ನಮ್ಮ ವಿನಯಣ ಅಂತ ಇದ್ದರು, ಅಭಿ ಅಭಿ ಅನ್ನೋ ಹುಡು ನನ್ನ ಫ್ರೆಂಡ್ ಇದ್ದ, ಅವ್ರ ಹತ್ರ ಹೋಗಿ ಒಂದು ಲ್ಯಾಬ್ ನಾಯಿ ಮರಿ ತಂದೆ. ಲ್ಯಾಬ್ ನಾಯಿ ಮರಿ ತಂದು ನಾನು ಚೆನ್ನಾಗಿ ಬೆಳೆಸ್ದೆ, ಚೆನ್ನಾಗಿ ಸಾಕಿದೆ. ಚೆನ್ನಾಗಿ ಸಾಕಿದಾಗ ಏನಾಯಿತು, ಅದು ಒಂಬತ್ತು ತಿಂಗಳಿಗೆ ಒಂದ್ಸಲಿ ಈಟಿಗೆ ಬರುತ್ತೆ. ಅದು ಒಂಬತ್ತು ತಿಂಗಳಿಗೆ ಈಟಿಗೆ ನಾನು ಕ್ರಾಸ್ ಮಾಡಿಸಿಲ್ಲ. ಅವಾಗ ಆಮೇಲೆ ಮತ್ತೆ ಒಂದು ವರ್ಷದ ಮೂರು ತಿಂಗಳಿಗೆ ಒಂದ್ಸಲಿ ಈಟಿಗೆ ಬಂತು. ಅವಾಗ ತೊಗೊಂಡೋಗಿ ನಮ್ಮ ಬಾಸ್ ಚಂದ್ರಣ್ಣ ಅಂತ ಒಬ್ಬರಿದ್ದಾರೆ, ಅವ್ರ ಹತ್ರ ಹೋಗಿ ನಾನು ಹಿಂಗೆ ಅಣ್ಣ ಈಟಿಗೆ ಬಂದಿದೆ, ನಾಯಿ ಕ್ರಾಸ್ ಮಾಡಿಸ್ಕೊಡಿ ಅಂತ ಹೇಳಿದೆ. ಅವಾಗ ನಾಯಿ ಕ್ರಾಸ್ ಮಾಡಿಸ್ಕೊಡಿ ಅಂದಾಗ ಅವ್ರು ಕ್ರಾಸ್ ಮಾಡಿಸ್ಕೊಟ್ರು. ಅಂದಾಗ ಏಳು ಮರಿ ಹಾಕಿತ್ತು. ಏಳು ಮರಿ ಹಾಕಿ ನಾನು ಎಲ್ಲ ಮರಿಗಳು ಸೇಲ್ ಮಾಡಿದೆ. ಎಲ್ಲ ಆರು ಸಾವಿರ ಏಳು ಸಾವಿರ ರೂಪಾಯ್ದಂಗೆಲ್ಲ ಸೇಲ್ ಮಾಡಿದೆ. ಅವಾಗ ನನಗೆ ಅವಾಗ ಕ್ರೇಜ್ ಜಾಸ್ತಿ ಆಯಿತು. ಇದರಲ್ಲಿ ನಾಯಿಲಿ ಪ್ರೀತಿನೂ ತುಂಬ ಇದೆ, ಇದರಲ್ಲಿ ಒಂದು ಸಣ್ಣ ಒಂದು ಬಿಸ್ನೆಸ್ ಥರನೂ ಸೈಡ್ ಬಿಸ್ನೆಸ್ ಥರ ಮಾಡ್ಬೋದು ಅಂತ ಒಂದು ನನ್ನ ಮೈಂಡಲ್ಲಿ ಬಂತು. ಅವಾಗ ಹಿಂಗೆ ನಮ್ಮ ಗುರುಗಳ ಹತ್ರ ಹೋಗಿ ಕೇಳಿದೆ, ಎಲ್ಲ ಮರಿಗಳು ಸೇಲ್ ಆಯಿತು, ಆ ನಾಯಿ ಮಾರಿರೋ ದುಡ್ಡಲ್ಲಿ ನನಗೆ ಒಂದು ಯಾವ್ದಾರ ಒಳ್ಳೆ ನಾಯಿ ಕೊಡಿಸ್ರಿ ಅಂತ ಹೇಳಿದೆ. ಅವರು ಆಯಿತು ಹುಡುಗ ಕೊಡಿಸ್ತೀನಿ ಅಂತೇಳಿ ಕರ್ಕೊಂಡೋಗಿ ದುರ್ಗಕ್ಕೆ ಕರ್ಕೊಂಡೋಗಿ ಅರವತ್ತೆರಡು ಸಾವಿರಕ್ಕೆ ಇದ್ರಮ್ಮ ಕೊಡಿಸಿದ್ರು. ಇದು ಸೈಬರಿ ನಸ್ಕಿ ಅಂತೇಳಿ ಇದ್ರ ಅಮ್ಮ ಕೊಡಿಸಿದ್ರು. ಸೈಬರಿ ನಸ್ಕಿ ತೊಗೊಂಡೋಗಿ ಅರವತ್ತೆರಡು ಸಾವಿರ ಕೊಟ್ಟು ಸೈಬರಿ ನಸ್ಕಿ ಕೊಡಿಸಿದ್ರು. ಆ ಸೈಬರಿ ನಸ್ಕಿ ತೊಗೊಂಬಂದಾಗ ಅವಾಗ ಹಸ್ಕಿಗೆ ತೊಗೊಂಬಂದು ಚೆನ್ನಾಗಿ ಸಾಕಿದೆ. ನಮ್ಮ ಗುರುಗಳೇನಂದರು, ಚೆನ್ನಾಗಿ ಸಾಕಿದ್ಯಾ ಅಂತಲೂ ನನಗೆ ಸ್ವಲ್ಪ ಬೆನ್ನು ತಟ್ಟಿದ್ರು. ಅವಾಗ ಬೆನ್ನು ತಟ್ಟಿ ಆವಾಗ ಈಟಿಗೆ ಬಂತು. ಈಟಿಗೆ ಬಂದಾಗ ಹೇಳಪ್ಪ, ಈಟಿಗೆ ಬಂದಾಗ ಕ್ರಾಸ್ ಮಾಡಿಸ್ತೀನಿ ಅಂತ ಹೇಳಿದ್ರು. ಆಯ್ತಣ್ಣ ಅಂತೇಳಿ ಕ್ರಾಸ್ ಮಾಡಿಸ್ದೆ. ಕ್ರಾಸ್ ಮಾಡಿಸಿದಾಗ ಇದ್ರ ತಾಯಿ ಅವಾಗ ಫಸ್ಟ್ನೇ ಇಟ್ಟರೆ ಆರು ಮರಿ ಹಾಕಿತ್ತು. ಆರು ಮರಿ ಹಾಕಿದಾಗ ಅವಾಗ ಚೆನ್ನಾಗ ಇದ್ರದ್ದು ಬಿಸ್ನೆಸ್ ಚೆನ್ನಾಗಾಯಿತು. ನಮ್ಮ ಹುಡುಗರು ತುಂಬ ಜನ ಇದ್ದಾರೆ. ರಾಗಿಗುಡ್ಡದಲ್ಲಿ ಪವನ್ ಅಂತ ಇದ್ದಾರೆ, ವರುಣ್ ಅಂತ ಇದ್ದಾರೆ, ಅಭಿನಂದನ್ ಅಂತ ಇದ್ದಾರೆ, ನಂದನ್ ಅಂತ ಇದ್ದಾರೆ. ತುಂಬ ಜನ ಫ್ರೆಂಡ್ಸ್ಗಳಿದ್ದಾರೆ. ಅವರೆಲ್ಲ ನನಗೆ ಹೆಲ್ಪ್ ಮಾಡಿದ್ರು, ಮರಿಯೆಲ್ಲ ಸೇಲ್ ಮಾಡಿಸ್ಕೋದ್ರು. ನಾಯಿಗಳು ಸಾಕೋದ್ರಲ್ಲೂ ಕಾಂಪಿಟೇಷನ್ ಜಾಸ್ತಿ. ಕಾಂಪಿಟೇಷನ್ನು ಅಂದರೆ ಭಾರಿ ಕಾಂಪಿಟೇಷನು. ನೀನು ಒಂದು ಒಳ್ಳೆ ನಾಯಿ ತಂದ, ನಿನ್ನಿಂದ ನಿನ್ಕಿಂತ ದೊಡ್ಡ ನಾಯಿ ನಾನು ತರ್ತೀನಿ, ನಿನ್ಕಿಂತ ಒಳ್ಳೆ ರಿಟ್ರು ನಾನು ಮಾಡ್ತೀನಿ ಅಂತ ಜಿದ್ದಾಜಿದ್ದಿ. ಇದರಲ್ಲೂ ರಿಟ್ರ ನಾಯಿ ಬ್ರೀಡಲ್ಲೂ ಭಾರಿ ಜಿದ್ದಾಜಿದ್ದಿ. ನಾನು ಒಳ್ಳೆ ಗಂಡು ತಂದೆ ಅಂದರೆ ಇನ್ನೊಬ್ಬ ಗಂಡು ಒಳ್ಳೆ ತ ಗಂಡುಗಳು ತರೋದು, ಅದಕ್ಕೆ ನಿಮ್ಗಿಂತ ಜಾಸ್ತಿ ಕ್ರಾಸ್ ಮಾಡಿಸ್ತೀನಿ ಅಂತ ಹೇಳೋದು ತುಂಬ ಇದೆ. ನಮ್ಮ ಗುರುಗಳ ಹತ್ರ ಹೆಚ್ಚು ಕಡಿಮೆ ಒಂದು ಹದಿನಾರರಿಂದ ಹದಿನೆಂಟು ನಾಯಿ ಇದ್ದಾವೆ, ಒಳ್ಳೊಳ್ಳೆ ಗಂಡು ನಾಯಿಗಳಿದೆ. ಇದ್ರ ಅಪ್ಪನೂ ಅಲ್ಲೇ ನಮ್ಮ ತೋಟದಲ್ಲಿದೆ. ಜ ಇವಾಗ ಜರ್ಮನ್ ಶಫರ್ಡ್ ತೋರಿಸಿದ್ನಲ್ಲ, ಜರ್ಮನ್ ಶಫರ್ಡು ತೋಟದಲ್ಲಿದೆ. ಒಳ್ಳೆ ಗಂಡು, ಟಾಪ್ ಆ್ಯಂಡ್ ಟಾಪ್ ಗಂಡು. ಅದೂ ಒಳ್ಳೆ ಶೋ ಹೊಡೆದಿದೆ, ಊಟಿ ಶೋ ಹೊಡೆದಿದೆ, ಬೆಂಗಳೂರು ಶೋ ಹೊಡೆದಿದೆ, ತುಂಬ ಶೋಗಳೆಲ್ಲ ಹೊಡೆದಿದ್ದಾವೆ ಅದು. ನಮ್ಮ ಗುರುಗಳ ಹತ್ರ ಒಳ್ಳೊಳ್ಳೆ ನಾಯಿ ಇದ್ದಾವೆ. ರ್ಯಾಟ್ ವೀಲರು, ಜರ್ಮನ್ ಶಫರ್ಡು, ಮತ್ತು ಬೀಗಲ್ಲು, ಲ್ಯಾಬು, ಸೈಬರಿನ್ ಹಸ್ಕಿ, ಮತ್ತು ಲ್ಯಾ ಪಗ್ಗು, ಡಾಬರ್ಮ್ಯಾನು, ಒಳ್ಳೊಳ್ಳೆ ನಾಯಿಗಳೇ ಇಟ್ಟಾರೆ. ಒಳ್ಳೊಳ್ಳೆ ಶೋ ಹೊಡೆದಿರೋಂಥ ನಾಯಿಗಳೇ ಇದ್ದಾರೆ.
ನಿಮ್ಮ ಹತ್ರ ಯಾವ್ಯಾವ ತಳಿ ನಾಯಿ ಇದಾವೆ ಅಲ್ವಾ?
ಇವಾಗ ನನ್ನ ಹತ್ರ ಸರ್ ಇವಾಗ ಸೈಬರಿನ್ ಹಸ್ಕಿ ಇದೆ, ಡಾಬರ್ಮ್ಯಾನ್ ಇದೆ, ಲ್ಯಾಬ್ ಇದೆ, ಜರ್ಮನ್ ಶೆಫರ್ಡ್ ಇದೆ ಸರ್. ಇನ್ನು ಹೊರಗಡೆ ಎಲ್ಲ ಬಿಟ್ಟಿರೋ ನಾಯಿಗಳೆಲ್ಲ ತುಂಬ ಇದ್ದಾವೆ ಸರ್. ನಾನು ನಾಲ್ಕು ನಾಯಿ ಟರ್ಮ್ಸಿಗೆ ಹೊರಗಡೆ ಕೊಟ್ಟಿದ್ದೀನಿ, ಪಗ್ ಕೊಟ್ಟಿದ್ದೀನಿ, ಗೋಲ್ಡನ್ ರಿಟ್ರೀವರ್ ಕೊಟ್ಟಿದ್ದೀನಿ, ಇದು ಪಿಟ್ಬುಲ್ ಕೊಟ್ಟಿದ್ದೀನಿ. ಹೊರಗಡೆ ನಾಯಿಗಳು ತುಂಬ ಕೊಟ್ಟಿದ್ದೀನಿ ಸರ್. ಹೊರಗಡೆ ನಾನು ಸುಮಾರು ನಾಯಿ ಹೆಚ್ಚು ಕಡಿಮೆ ಇಲ್ಲ ಅಂದರೂ ನಮ್ಮ ಗುರುಗಳು ನನಗೆ ಹ್ಯಾಂಡ್ ಚೇಂಜ್ ಮಾಡಿರೋದು ಹೆಚ್ಚು ಕಡಿಮೆ ಒಂದು ಮೂವತ್ತರಿಂದ ಮೂವತ್ತೈದು ನಾಯಿಗಳು ನಾನು ನಾಯಿ ಸಾಕಿದ್ದೀನಿ. ಹಾಗೆ ಮಾರ್ತಾ ತರ್ತಾ ಇರ್ತೀನಿ, ಬ್ರೀಡ್ ಮಾಡ್ತಾ ಇರ್ತೀನಿ. ನನಗೆ ಇಟ್ಕೊಳೋ ಅಂತ ಇಷ್ಟ ಆಯಿತು ಅಂದರೆ ಇಟ್ಕೊತೀನಿ, ಇಲ್ಲಾಂದರೆ ಒಳ್ಳೆ ರೇಟ್ ಬಂತು ಅಂದರೆ ಯಾರಿಗಾರ ನಾನು ಸೇಲ್ ಮಾಡ್ತೀನಿ ಸರ್.
ಇವಕ್ಕೆಲ್ಲ ಏನೇನು ಫುಡ್ ಕೊಡ್ತಿದ್ದೀರಾ?
ಯಾವ ಕನ್ಸೀವ್ ಇಲ್ಲ ನಾಯಿಗಳಿಗೆ ಏನು ಮಾಡ್ತೀನಿ, ಚಿಕನ್ ರೈಸು, ನಮ್ಮದು ಮಟನ್ ಸ್ಟಾಲ್ ಇದೆ, ಮಟನ್ನಿಂದು ವೇಸ್ಟೆಲ್ಲ ಉಳಿಯತ್ತಲ್ಲ ಸರ್, ಮಟನಿನ ವೇಸ್ಟು, ರೈಸು, ಮತ್ತು ಕನ್ಸೀವ್ ಇದ್ದಾಗ ರಾಯಲ್ ಕೆನೆನ್ನು, ಪೆಡಿಗ್ರಿ ಎಲ್ಲ ತೊಗೊಂಡೋಗಿ ನಾಯಿಗಳಿಗೆ ಹಾಕ್ತೀನಿ ಸರ್. ನಾಯಿಗಳಿಗೆ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ಏನೂ ನೋಡಲ್ಲ.
ಸರ್, ಇವಕ್ಕೆಲ್ಲ ವ್ಯಾಕ್ಸಿನ್ ಎಲ್ಲ ಯಾವ ರೀತಿ ಮಾಡ್ಕೊತೀರಾ?
ವ್ಯಾಕ್ಸಿನ್ ಎಲ್ಲ ಸರ್, ಇದು ಮರಿಗಳಿಗೆ ಆರು ವ್ಯಾಕ್ಸಿನ್ ಇದೆ ಸರ್. ಮರಿಗಳಿಗೆ ವ್ಯಾ ಆರು ವ್ಯಾಕ್ಸಿನು ತಿಂಗಳ ತಿಂಗಳ ವ್ಯಾಕ್ಸಿನ್ ಮಾಡಿಸ್ತೀನಿ ಸರ್. ಇಲ್ಲೇ Shivaraj doctor, Prakash doctor, veterinary college ಅಲ್ಲಿ ಎಲ್ಲ ಹಾಕ್ಕೊಂಡು ಹೋಗ್ತೀವಿ ಸರ್. ಒಂದು ತಿಂಗಳಿಗೆ ಒಂದು ವ್ಯಾಕ್ಸಿನ್ ಮಾಡಿಸೋದಿರುತ್ತೆ ಸರ್. ಆರು ಇಂಜೆಕ್ಷನ್ ಇದೆ, ಆರು ಇಂಜೆಕ್ಷನ್ ಆಯಿತು ಅಂದರೆ ಮತ್ತೆ ಒಂದು ವರ್ಷಕ್ಕೆ ಒಂದು ಇಂಜೆಕ್ಷನ್ ಇರುತ್ತೆ ಸರ್. ಅವು ವರ್ಷಕ್ಕೆ ಒಂದು ಇಂಜೆಕ್ಷನ್ ಹಾಕ್ಸಿದ್ರೆ ನಾಯಿಗಳು ಯಾವುದೇ ಥರದ ಕಾಯಿಲೆಗಳು ಬರಲ್ಲ ಸರ್. ಪಾರ್ವೋ ಕಾಯಿಲೆಗಳೆಲ್ಲ ಭಾರಿ ಬರ್ತವೆ, ಅವೆಲ್ಲ ಇಂಜೆಕ್ಷನ್ಗಳೆಲ್ಲ ಆದರೆ ಭಾರಿ ತಡೆಗಟ್ಟತ್ತೆ ಸರ್. ಕಾಯಿಲೆಗಳು ಯಾವುವು ಬರಲ್ಲ, ಕೂದಲು ಉದುರೋಂಥವು ಕಾಯಿಲೆಗಳು ಬರಲ್ಲ, ಯಾವುದೇ ಥರದ ಹುಷಾರಿರೋ ಪ್ರಾಬ್ಲಮ್ಗಳಿರೋ ಇರಲ್ಲ. ಮೂರು ತಿಂಗಳಿಗೆ ಒಂದ್ಸಲಿ ಹೊಟ್ಟೆ ಹುಳದ್ದು ಮಾತ್ರೆಗಳಾಗ್ತಾ ಇರ್ತೀವಿ. ತುಂಬ ನಾಯಿಗಳಿಗೆ ಟಿಕ್ಸ್ ಆಗೋದು ಜಾಸ್ತಿ ಸರ್. ಈ ಮಳೆಗಾಲದಲ್ಲಿ ತುಂಬ ಟಿಕ್ಸ್ ಆಗ್ತವೆ. ಇದು ಕೂದಲಿರುತ್ತೆ, ಒಳಗಡೆ ಗೊತ್ತಾಗಲ್ಲ ಟಿಕ್ಸ್ ಆಗಿರೋದು. ಅದು ಟಿಕ್ಸ್ ಆಗಲಿಲ್ಲಂಗೆ ನಾವು ನೋಡ್ಕೋಬೇಕು, ಕೈ ಹಾಕಿ ನೋಡಬೇಕು ಟಿಕ್ಸ್ ಆಗಿದಾವೋ ಇಲ್ಲ ಅಂತೇಳಿ. ಟಿಕ್ಸ್ ಆದರೆ ಏನು ಮಾಡಬೇಕು, ನಾವು ಕೆನಲ್ಲಿಗೆ ಬೂಟಾಕ್ಸ್ ಅಂತ ಹೇಳಿ ಹೊಡಿತೀವಿ ಸರ್, ಕೆಮಿಕಲ್ಸು. ಆಮೇಲೆ ನಾಯಿಗಳಿಗೆ ಏನು ಮಾಡ್ತೀವಿ, ಸ್ಪಾಟಾನ್ ಅಂತೇಳಿ ಸ್ಪಾಟಾನ್ ಮಾಡ್ತೀವಿ. ಯಾವುದೇ ಥರದ ತೊಂದರೆ ಬರಲಿಲ್ಲಂಗೆ ನೋಡ್ಕೊತೀವಿ ಸರ್ ನಾಯಿ.
ಪ್ರೆಗ್ನೆಂಟ್ ಫೀಮೇಲ್ನೆಲ್ಲ ಯಾವ ರೀತಿ ಕೇರ್ ಮಾಡ್ತೀರಾ?
ಸರ್, ಪ್ರೆಗ್ನೆಂಟ್ ಇರೋ ಫೀಮೇಲ್ಗಳಿಗೆ ಏನು ಮಾಡ್ತೀವಿ, ಎರಡು ಹೊತ್ತು, ಮಾಮೂಲಿ ಒಂದು ಹೊತ್ತು ಕೊಡ್ತೀನಿ ಊಟ. ಇವಾಗ ಪ್ರೆಗ್ನೆಂಟ್ ಇರೋ ಫೀಮೇಲ್ಗಳಿಗೆ ಎಲ್ಲ ಎರಡು ಹೊತ್ತು ಕೊಡ್ತೀನಿ, ಒಂದು ದಿವಸಕ್ಕೆ ಎರಡು ಹೊತ್ತು ಊಟ ಕೊಡ್ತೀನಿ ಸರ್. ಬೆಳಗ್ಗೆ ಪೆಡಿಗ್ರಿ ಕೊಡ್ತೀವಿ, ರಾತ್ರಿ ಚಿಕನ್ ರೈಸ್ ಕೊಡ್ತೀವಿ ಸರ್. ಆಮೇಲೆ ಎರಡೆರಡು ಬಾಲ್ಡೆ ಕೊಡ್ತೀನಿ ಸರ್, ಬಾಲ್ಡೆ ಕೊಡ್ತೀನಿ. ಇಲ್ಲೇ ಮೆಟ್ಲೆಲ್ಲ ಇಳಿಸಲ್ಲ, ಮೆಟ್ಲೆಲ್ಲ ಹತ್ಸಲ್ಲ, ಜಂಪ್ ಜಂಪ್ ಮಾಡಿಸಲ್ಲ. ಜಂಪ್ ಎಲ್ಲ ಮಾಡಿಸಿದ್ರೆ ತುಂಬ ಪ್ರಾಬ್ಲಮ್ಗಳಾಗ್ಬಿಡ್ತವೆ ಸರ್.
ಹ್ಮ್, ಮರಿ ಹಾಕಿರೋ ನಾಯಿಗಳಿಗೆ ನೀವು ಯಾವ ರೀತಿ ನೋಡ್ಕೊತೀರಾ?
ಮರಿ ಹಾಕಿರೋ ನಾಯಿಗಳಿಗೆ ಸರ್, ತಾಯಿಗೆ ಮ ಆಟ ಒಂದು ಗಂಟೆಗೆ ಒಂದ್ಸಲಿ ಮರಿಗಳಿಗೆ ಹಾಲು ಕುಡಿಸ್ತೀವಿ ಸರ್. ಮರಿಗಳ ಹಾಲು ಕುಡಿಸ್ತೀವಿ. ಆಮೇಲೆ ತಾಯಿಗಳು ತುಳಿಲಿಲ್ಲಂಗೆ ಲೈಟ್ ಬೆಳಕು ಹಾಕಿ ಇಟ್ಟಿರ್ತೀವಿ ಸರ್, ಲೈಟ್ ಬೆಳಕು ಹಾಕಿ ಇಟ್ಟಿರ್ತೀವಿ. ಮತ್ತು ತಾಯಿಗಳಿಗೆ ಮ ಚೆನ್ನಾಗಿ ಕೇರಾಗಿ ನೋಡ್ಕೊತೀವಿ. ಫುಡ್ಡು ಮೇಂಟೆನೆನ್ಸ್ ಮಾಡಬೇಕು. ಫುಡ್ ಮೇಂಟೆನೆನ್ಸ್ ಕರೆಕ್ಟಾಗಿ ಮಾಡಲಿಲ್ಲ ಅಂದ್ರೆ ಹಾಲು ಬರಲ್ಲ. ಆಮೇಲೆ ಮರಿಗಳಿಗೆ ಹದಿನಾರು ಹದಿನೆಂಟು ದಿವಸದಿಂದ ಫುಡ್ ಸ್ಟಾರ್ಟ್ ಮಾಡ್ಬೇಕು ಸರ್. ರಾಯಲ್ can Pedigree ಕೊಡೋಂಥದ್ದು ಮರಿಗಳಿಗೆ ಹದಿನೆಂಟು ದಿವಸದ ಮೇಲೆ ಫುಡ್ ತಿನ್ನೋಕೆ ಸ್ಟಾರ್ಟ್ ಮಾಡ್ತವೆ. ನಾವು ಹದಿನೆಂಟು ದಿವಸ ತನಕ ಚೆನ್ನಾಗಿ ನೋಡಿ, ಹದಿನೆಂಟು ದಿವಸದಿಂದ ಒಂದು ತಿಂಗಳು ತನಕ ಚೆನ್ನಾಗಿ ನೋಡ್ಕೊತೀವಿ ಮರಿಗಳಿಗೆ. ಮರಿಗಳಿಗೆ ಚೆನ್ನಾಗಿ ನೋಡ್ಕೊಂಡಾಗ ಏನಾಗುತ್ತೆ, ಮರಿಗಳು ಚೆನ್ನಾಗಿ ಗುಂಡು ಗುಂಡಾಗ್ತವೆ. ಗುಂಡು ಗುಂಡಾಗಾದ್ಮೇಲೆ ಮೂವತ್ತು ಮೂವತ್ತೈದು ದಿವಸ ಮೇಲೆ ಮರಿಗಳು ಸೇಲ್ ಮಾಡ್ತೀವಿ ಸರ್. ಮರಿಗಳು ಇವತ್ತು ನೋಡ್ರಿ, ನಲ್ವತ್ತು ದಿವಸದ ಮರಿಗಳಿವೆಲ್ಲ. ನಲ್ವತ್ತು ದಿವಸದ ಮರಿ ಒಳ್ಳೆ ಸೈಜ್ ಆಗಿದ್ವು. ಆರು ಮರಿ ಹಾಕಿತ್ತಿದ್ದು, ಆರು ಮರಿಲಿ ಇನ್ನು ಎರಡು ಮರಿ ಉಳಿದಿದ್ದಾವೆ. ಇದನ್ನು ಎರಡು ಮರಿ ಸೇಲಿಗಿದೆ, ಒಂದು ಮೇಲು ಒಂದು ಫೀಮೇಲು ಸರ್. ಇದರಲ್ಲಿ ವಿಶೇಷತೆ ಏನು ಅಂದರೆ ಕಣ್ಣು ಬ್ಲೂ ಐಸು, ತುಂಬ ಕಣ್ಣು ನೋಡಿ, ಕಣ್ಣು ಫುಲ್ಲು ನೀಲಿ ಇರುತ್ತೆ. ಇದು ಕಣ್ಣಿನ ಮೇಲೆ ಡಿಪೆಂಡು ಸರ್. ಕಣ್ಣಿಂಗು ಕಣ್ಣು ಈ ಥರ ಮಾರ್ಕಿಂಗು, ಮಾರ್ಕಿಂಗ್ ಮೇಲೆ ಭಾರಿ ಡಿಪೆಂಡ್ ಆಗುತ್ತೆ ಸರ್. ಕಣ್ಣು ಮಾರ್ಕಿಂಗೇ ಮೇನು ಸರ್ ಇದಕ್ಕೆ.
ಇದು ಮರಿಗಳು ಹಿಂಗೆ, ಇದು ನಾರ್ಮಲ್ ಕಣ್ಣು ಸರ್, ಇದು ನಾರ್ಮಲ್ ಕಣ್ಣು ಬರುತ್ತೆ. ಇದು ತುಂಬ ಇಷ್ಟಪಟ್ಟವರು ಇದು ತೊಗೊಂಡೋಗ್ತಾರೆ, ಇದು ಇಷ್ಟಪಟ್ಟವ್ರು ಇದು ತೊಗೊಂಡೋಗ್ತಾರೆ ಸರ್. ಹಸ್ಕಿ ಒಂದು ಮನೆಯಲ್ಲಿ, ಒಂದು ಮನುಷ್ಯನ ಮನೆಯಲ್ಲಿ ಹಸ್ಕಿ ಸಾಕ್ಯಾರೆ ಅಂದರೆ ಅದ್ರ ವ್ಯಾಲ್ಯೂನೇ ಬೇರೆ ಸರ್. ಹಸ್ಕಿ ಇದೆಯಾ ಇವ್ರ ಮನೆಯಲ್ಲಿ ಅಂತ ಒಂದು ಇದು ಮಾಡ್ತಾರೆ ಸರ್. ತುಂಬ ಹೆಣ್ಮಕ್ಳಿರೋ ಮನೇಲಂತೂ ಇನ್ನೂ ತುಂಬ ಚೆನ್ನಾಗಿ ನೋಡ್ಕೊತಾರೆ ಸರ್.
ಸರ್, ಈ ರ್ಯಾಟ್ ವೀಲರ್ ಬಗ್ಗೆ ಹೇಳಿ.
ಸರ್, ಇದು ರ್ಯಾಟ್ ವೀಲರ್ ಬಗ್ಗೆ ವಿಶೇಷತೆ ಏನಂದರೆ, ಇದ್ರ ರ್ಯಾಟ್ ವೀಲರಿಗೆ ದಿನಕ್ಕೆ ಎರಡು ಹೊತ್ತು ಊಟ ಕೊಡ್ತೀನಿ ನಾನು. ತುಂಬ ಒಂದು ದಿವಸ ಮಿಸ್ ಆಯಿತು ಅಂದ್ರೂ ರ್ಯಾಟ್ ವೀಲರು ಒಂದು ಸ್ವಲ್ಪ ತುಂಬ ರ್ಯಾಶ್ ಅದು. ಅದು ತುಂಬ ಮಕ್ಕಳು ಮಕ್ಕಳು ಜೊತೆಗೆ ಬಿಡಬಾರ್ದು ರ್ಯಾಟ್ ವೀಲರ್ಗಳು. ಮಕ್ಕಳಿಗೆ ಚೂರು ಏನೋ ಬಾಲ ತುಳಿದ್ರು, ಏನಾರ ಒಂದು ಬಡಿದ್ರು, ಏನಾರ ಬಡಿದ್ರು ಅಂದರೆ ಏನು ಮಾಡ್ತವೆ ನಾಯಿಗಳು, ಏಕ್ದಮ್ ರ್ಯಾಟ್ ವೀಲರು ಬಾಯಿ ಹಾಕೋ ಸಾಧ್ಯತೆಯೂ ಇರ್ತವೆ ನಾಯಿಗಳು. ರ್ಯಾಟ್ ವೀಲರು ತುಂಬ ನನ್ನ ಮಕ್ಕಳು ಮರಿ ಇರೋ ಮನೆಗೆ ರ್ಯಾಟ್ ವೀಲರ್ಗಳು ಸಾಕಲೇ ಬಿಡ್ರಿ ಅಂತ ನಾನು ಜಾಸ್ತಿ ಹೇಳೋದು. ರ್ಯಾಟ್ ವೀಲರ್ ತುಂಬ ಕಷ್ಟ, ಕೆನಲಲ್ಲಿಗೆ ನನಗೆ ಒಳ್ಳೇದು ಅನಿಸುತ್ತೆ. ತುಂಬ ಕೆಲವೊಬ್ರು ಮೇಂಟೈನ್ ಮಾಡ್ಕೊಂಡು ಹೋಗೋರು ರ್ಯಾಟ್ ವೀಲರ್ಗಳು ಮೇಂಟೈನ್ ಮಾಡ್ತಾರೆ, ಪರವಾಗಿಲ್ಲ. ತುಂಬ ಕಷ್ಟ ಸರ್ ರ್ಯಾಟ್ ವೀಲರ್ ಸಾಕೋದು. ಯಾವ ಟೈಮಿಗೆ ಹೆಂಗಿರ್ತವೆ ಒಂದೇ ಒಂದೇ ಮೆಂಟಲ್ಲಿ ಇರಲ್ಲ ಸರ್ ಅದು rat wheeler.
Sir, German shepherd ಬಗ್ಗೆ ಹೇಳಿ.
ಸರ್, ಜರ್ಮನ್ ಶೆಫರ್ಡು ಏನಂದರೆ ಅದು ತುಂಬ ಒಂಥರ ನಾಯಿ ಸ್ಮೂತು, ತುಂಬ ಸ್ಮೂತಾಗೇ ಇರ್ತವೆ. ಯಾವ ಟೈಮಿಗೆ ಹೆಂಗೆ ಅಂತ ಅದನ್ನು ಹೇಳಕ್ಕೆ ಬರಲ್ಲ sir. Rat wheeler German shepherd ಅಷ್ಟೇ ತುಂಬ ರ್ಯಾಶ್ ಇರ್ತವೆ. ಒಂದೊಂದು ನಾಯಿಗಳು ತುಂಬ ರ್ಯಾಶ್ ಇರ್ತವೆ. ಮಸ್ ಮರಿಯಿಂದ ಸಾಕಿದರೆ ರ್ಯಾಶ್ ಏನು ಜಾಸ್ತಿ ಇರಲ್ಲ ಅವು. ತುಂಬ ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಕಂಟ್ರೋಲಲ್ಲೇ ಇರ್ತವೆ. ಅದು ಏನಂದರೆ ತುಂಬ ಒಳ್ಳೆ ನಾಯಿ ಸರ್. ಮನೇಲಿ ಇಟ್ಟರೆ ಒಳ್ಳೆ ಕಾವಲೂ ಚೆನ್ನಾಗಿ ಕಾಯ್ತವೆ, ಮನೆಯಲ್ಲೂ ಚೆಂದ ಬ್ರೀಡಿಂಗ್ ಮಾಡೋಕ್ಕೂ ಭಾರಿ ಒಳ್ಳೆ ಚಂದ ನಾಯಿ ಸರ್ ಅವು. ನನ್ನ ಹತ್ರ ಇವಾಗ ಇರೋದು ಬ್ರೀಡಿಂಗ್ ಮಾಡೋ ನಾಯಿ ಇದು. ನಾವು ಯಾವಾಗೂ ಪ್ರತಿ ಸಲಿನೂ ಹನ್ನೊಂದು ಮರಿ ಹಾಕಂತ ಜರ್ಮನ್ ಶೆಫರ್ಡ್ ಸರ್ ಇದು. ಇದ್ರ ಮರಿಯೆಲ್ಲ ಬೆಂಗಳೂರು ಬೆಂಗಳೂರಿಗೆ ಭಾರಿ ಕಳಿಸ್ತೀನಿ ಸರ್. ಇದ್ರ ಜರ್ಮನ್ ಶೆಫರ್ಡ್ ಮರಿಗಳು ಬೆಂಗಳೂರಿಗೆ ಜಾಸ್ತಿ. ಇಲ್ಲಾಂದರೆ ನಮ್ಮ ಹುಡುಗರು ಇಲ್ಲೇ ಕೇಳಿದ್ರೆ ನಮ್ಮ ಹುಡುಗರು ಒಳ್ಳೆ ರೇಟಿಗೆ ಕೇಳ್ತಾರೆ. ನಮ್ಮ ಹುಡುಗರಿಗೆ ಕೇಳಿದಾಗೂ ನಮ್ಮ ಹುಡುಗರಿಗೂ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್. ಲ್ಯಾಬ್ ಬಗ್ಗೆ ಏನಂದರೆ ಸರ್, ಲ್ಯಾಬು ನಾನು ತುಂಬ ಸಣ್ಣ ವಯಸ್ಸಲ್ಲಿ ನಾನು ತುಂಬ ಕ್ರೇಜ್ ಇತ್ತು, ನಾಯಿ ತರಬೇಕು, ಮಾಡಬೇಕು, ಸಾಕಬೇಕು. ನಾಲ್ಕು ಜನ ನೋಡ್ತಿದ್ದೆ ಸಾಕಬೇಕು ಅಂತೇಳಿ. ಅವಾಗ ನಾವು ಸಣ್ಣ ವಯಸ್ಸಲ್ಲಿದ್ದಾಗ ಗಾಂಧಿ ಬಜಾರಲ್ಲಿ ಶಾಮಿಲ್ ಗುಂಡಣ್ಣ ಅವ್ರ ಮನೇಲಿ ಜಾಸ್ತಿ ನೋಡ್ತಿದ್ವಿ ನಾಯಿಗಳು. ಅಲ್ಲಿ ನಾಯಿಗಳು ನೋಡಿದಾಗ ಗಾಂಡ್ ಶಾಮಿಲ್ ಗುಂಡಣ್ಣ ಅವ್ರದ್ದು ಮತ್ತು ನಮ್ಮ ನಮ್ಮ ಬಾಸ್ ಚಂದ್ರಣ್ಣ ಅವ್ರದ್ದು ನೋಡ್ತಿದ್ವಲ್ಲ, ಅಲ್ಲಿಂದ ನಾವು ನಾಯಿ ಸಾಕೋ ಕ್ರೇಜ್ ಬಂತು. ಫಸ್ಟು ನಾಯಿ ನಂದು ಲ್ಯಾಬೇ ಸರ್. ಅದು ನಾಯಿ ಸ್ಟಾರ್ಟಿಂಗ್ ತಂದಿದ್ದೆ ಒಂದು ಒಂದೂವರೆ ವರ್ಷಕ್ಕೆ ಏಳು ಮರಿ ಹಾಕಿತ್ತು ಸರ್. ಏಳು ಮರಿ ಹಾಕಿದಾಗ ಅದೇ ಅದೇ ನನ್ನ ಫಸ್ಟ್ನೇ ನಾಯಿ. ಅದರಿಂದನೇ ನಾನು ಆ ನಾಯಿಯಿಂದನೇ ನಾನು ಎಲ್ಲ ನಾಯಿಗಳು ಇಷ್ಟು ನಾಯಿ ಸಾಕಂಗೆ ಆಗಿರೋದು. ಆ ನಾಯಿನೇ ನನಗೆ ಒಂದು ಲಕ್ಕು ಸರ್. ಡಾಬರ್ ಮ್ಯಾನ್ ಮರಿ ಸರ್ ಅದು ಇವಾಗ ನಾನು ರೀಸೆಂಟಾಗಿ ಒಂದು ಆರು ಏಳು ತಿಂಗಳಾಯಿತು ಸರ್ ಮರಿ ತಂದು. ನಮ್ಮ ಗುರುಗಳು ಕೊಟ್ಟಿರೋದು ಅದು, ನಮ್ಮ ಚಂದ್ರಣ್ಣ ಅನ್ನೋರೇ ಕೊಡಿಸಿರೋದು ನನಗೆ. ಅದು ಮರಿ ಕೊಡಿಸಿ ಒಂದು ಆರು ಏಳು ತಿಂಗಳಾಯಿತು. ಒಳ್ಳೆ ಶೋ ಮ ಶೋ ಬ್ರೀಡ್ ಮರಿ ಅದು, ದುರ್ಗದ ಮರಿ ಅದು. ದು ಅದ್ರ ಅಪ್ಪ ಇಲ್ಲೇ ನಮ್ಮ ಫ್ರೆಂಡ್ ತಂದೆನೇ ಇವಾಗ ಸುಜಯ್ ಅಂತೇಳಿ, ಅವನು ನಲವತ್ತೈದು ಸಾವಿರ ರೂಪಾಯಿ ಕೊಟ್ಟು ಸುಜಯ್ ಅನ್ನೋದು ತಂದೆನ ಅದ್ರ ಅಪ್ಪ ನಿನಗೆ. ಒಳ್ಳೆ ಮರಿ ಅದೇ. ಇವಾಗ ಅದ್ರೂ ಈಟಿಗೆ ಬಂದರೆ ಅದನ್ನು ನೆಕ್ಸ್ಟು ಕ್ರಾಸ್ ಮಾಡಿಸಿ ಅದು ಹೆಂಗೆ ಮರಿ ಏನು ಅಂತ ಅದ್ರ ಬಗ್ಗೆನೂ ತಿಳ್ಕೊಬೇಕು ಸರ್. ಗ್ರೇಡನ್ ಇದೆ ಸರ್. ಗ್ರೇಡನ್ನು ಅದು ಇವಾಗ ಕ್ರಾಸಿಂಗಿಗೆ ಹೋಗಿದೆ ಸರ್. ಅದು ಅದು ಕ್ರಾಸಿಂಗ್ ಹೋಗಿದೆ, ಇಲ್ಲಾಂದರೆ ಅದನ್ನು ತೊಗೊಂಬಂದು ತೋರ್ಸೋಣ ಅಂದ್ಕೊಂಡಿದ್ದೆ. ಗ್ರೇಡನ್ ಕ್ರಾಸಿಂಗಿಗೆ ಹೋಗಿದೆ, ಒಳ್ಳೆ ಗ್ರೇಡನ್ನು. ಅದೂ ಹತ್ತು ಮರಿ ಹಾಕತ್ತೆ ಸರ್. ಗ್ರೇಡನ್ನು ಒಳ್ಳೆ ಮರಿ, ಅದೂ ಹತ್ತು ಮರಿ ಆಗಿದೆ ಸರ್. ಇವಾಗ ನನ್ನ ಫ್ರೆಂಡ್ ಮನೇಲಿದೆ ಅದು ಗ್ರೇಡನ್ನು. ಇವಾಗ ಅವನು ಕ್ರಾಸಿಂಗಿಗೆ ಅಂತ ತೊಗೊಂಡೋಗೇನೆ ಸರ್.
ನಿಮ್ಮ ಹತ್ರ ಈಗಿರೋ ನಾಯಿಗಳಿಗೆಲ್ಲ ಪೇಪರ್ಸ್ ಇದೆಯಾ ಸರ್?
ನಮ್ಮ ನನ್ನ ಹತ್ರ ಇರೋ ನಾಯಿಗಳಿಗೆ ಸರ್ ರ್ಯಾಟ್ ವೀಲರಿಗೆ ಪೇಪರ್ ಇದೆ, ಜರ್ಮನ್ ಶೆಫರ್ಡಿಗೆ ಪೇಪರ್ ಇದೆ, ಇದು ಇದ್ರ ಅಮ್ಮನಿಗೆ ಪೇಪರ್ ಇದೆ ಸರ್, ಇದ್ರ ಅಮ್ಮನಿಗಿದೆ, ಇದ್ರ ಅಪ್ಪನಿಗಿದೆ
ಸರ್. ನಿಮ್ಮ ಹತ್ರ ಇವಾಗಿರೋ ಪಪ್ಪಿಗಳಿಗೆಲ್ಲ ನೀವೇನು ಚಾರ್ಜ್ ಮಾಡ್ತೀರಾ
ಸರ್. ನನ್ನ ಹತ್ರ ಇರೋ ಪಪ್ಪಿಗಳು ಏನಂದರೆ ಇವಾಗ ಲ್ಯಾಬ್ ಆದರೆ ಫೀಮೇಲು ಏಳುವರೆ ಎಂಟು, ಮೇಲಾದರೆ ಹನ್ನೊಂದು ಹನ್ನೆರಡು ಅಲ್ಲಿ ತನಕ ರೀಚ್ ಆಗ್ತವೆ ಸರ್. ಒಂದೊಂದು ನಾಯಿಗಳು ಒಂದೊಂದು ರೇಟು ಸರ್. ಇವಾಗ ಜರ್ಮನ್ ಶೆಫರ್ಡ್ ಎಲ್ಲ ಹದಿನೈದು ಸಾವಿರ ಹದಿನೆಂಟು ಸಾವಿರ ತನಕ ನೋಡ್ತಿದ್ದೆ ಸರ್. ಗೋಲ್ಡನ್ ರಿಟ್ರೀವರ್ ಇದೇ ಲಾಕ್ಡೌನ್ ಟೈಮಲ್ಲಿ ಇಪ್ಪತ್ತೈದು ಸಾವಿರ ತನಕ ಗೋಲ್ಡನ್ ರಿಟ್ರೀವರ್ ಓಡ್ತಿತ್ತು ಸರ್. ಇವಾಗ ಇದು ಹಸ್ಕಿಗೆ ಸ್ವಲ್ಪ ಮಾರ್ಕೆಟು ಚೂರು ಕಡಿಮೆ ಆಗಿದೆ ಸರ್. ಇದೇ ಹೋಸಲಿ ಲಾಕ್ಡೌನಲ್ಲಿ ಮರಿ ಹಸ್ಕಿ ಮರಿ ಇಲ್ಲದೆ ಅರವತ್ತು ಸಾವಿರ ರೂಪಾಯಿ ತನಕ ಡಿಮ್ಯಾಂಡ್ ಆಗಿದೆ ಸರ್. ನಾನು ಇದ್ರ ತಾಯಿ ಮರಿನೇ ಇದ್ರು ಹೋಸಲಿ ಸೀಸನಲ್ಲಿ ಹೋಸಲಿ ಬ್ರೀಡ್ ಮಾಡಿದಾಗ ಒಂದು ಮರಿ ನಲವತ್ತೈದು ಸಾವಿರ ರೂಪಾಯಿ ತನಕ ಮಾರಿದ್ದೀನಿ ಸರ್. ಕೆಲವೊಬ್ರು ಬೆಂಗಳೂರಲ್ಲಿ ಅರವತ್ತು ಸಾವಿರ ತನಕ ಮರಿ ಮಾರಿರೋದು ಇಷ್ಟು ಇದೆ ಸರ್.
ಸರ್? ಈಗ ಫೀಮೇಲ್ ಕ್ರಾಸಿಂಗ್ ಬಂದಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ?
ಸರ್ ನಮಗೆ ಈ ಫೀಮೇಲ್ ಕ್ರಾಸಿಂಗ್ ಹೆಂಗೆ ಬಂದಿದೆ ಅಂದರೆ ಅದಕ್ಕೆ ಬ್ರೀಡಿಂಗ್ ಆಗ್ತಾ ಇರ್ತವೆ ಸರ್. ಆರು ತಿಂಗಳಿಗೆ ಒಂದು ಸ ಕರೆಕ್ಟ್ ಆರು ತಿಂಗಳಿಗೆ ಒಂದ್ಸಲಿ ನಾವು ನೋಡ್ಕೊತೀವಿ ಸರ್. ಆರು ತಿಂಗಳಿಗೆ ಒಂದ್ಸಲಿ ಈಟಿಗೆ ಬರ್ತವೆ, ಅವಾಗ ನೋಡ್ತೀವಿ, ಬಾಲ ಎತ್ತು ನೋಡ್ತೀವಿ, ಈಟಿಗೆ ಬಂದಿದೆ ಅಂತ ಗೊತ್ತಾಗತ್ತೆ. ಈಟಿಗೆ ಬಂದಿದೆ ಅಂತ ಗೊತ್ತಾದಾಗ ನಾವೇನು ಮಾಡ್ತೀವಿ, ಡೇಟ್ ಬರ್ದು ಇಟ್ಕೊತೀವಿ. ಇವತ್ತು ಒಂದನೇ ತಾರೀಕಿಗೆ ಈಟಿಗೆ ಬಂತ, ಒಂದನೇ ತಾರೀಕಿಂದ ನಾವು ಹತ್ತು ಹನ್ನೊಂದನೇ ದಿವಸಕ್ಕೆ ಮಾಡಿಸ್ತೀವಿ ಸರ್. ಹನ್ನೊಂದನೇ ಒಂದನೇ ತಾರೀಕಿಗೆ ಈಟಿ ಬಂತು ಅಂದರೆ ಹನ್ನೊಂದನೇ ತಾರೀಕಿಗೆ ಹೋಗಿ ಕ್ರಾಸ್ ಮಾಡಿಸ್ತೀವಿ. ಅದನ್ನು ಹನ್ನೊಂದನೇ ತಾರೀಕಿಗೂ ಒಂದೊಂದ್ಸಲಿ ರೆಡಿ ಇರಲ್ಲ ಫೀಮೇಲು. ಫೀಮೇಲು ಇಂಟ್ರೆಸ್ಟ್ ಕೊಟ್ಟು ಕ್ರಾಸ್ ಮಾಡಿಸ್ಕೊಳಂಗಿರ್ಬೇಕು ಸರ್. ಅದು ನಮ್ಮ ಗುರುಗಳು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಹೇಳ್ತಾರೆ, ಇದು ಇಂಥ ಟೈಮಿಗೆ ಕ್ರಾಸ್ ಮಾಡಿಸ್ಬೇಕು, ಇದು ಇಂಥ ಟೈಮಿಗೆ ಕ್ರಾಸ್ ಮಾಡಿಸ್ಬಾರ್ದು ಅಂತ ಸರ್. ಆ ವೆಜನ್ ಮುಟ್ಟಿದ್ರೆ ಏನಾಗುತ್ತೆ, ನಾಯಿಗಳು ಟೇಲು ಲಿಫ್ಟ್ ಮಾಡ್ತವೆ ಸರ್. ಟೇಲಿಂಗ್ ಲಿಫ್ಟ್ ಮಾಡಿಕೊಡ್ತು ಅಂದರೆ ಏನಾಗುತ್ತೆ, ನಾಯಿ ಕರೆಕ್ಟು ಕ್ರಾಸಿಂಗಿಗೆ ನಿಂತಿದೆ ಅಂತ. ಅದು ಕ್ರಾಸಿಂಗ್ ನೀಟಾಗಿ ನಿಲ್ತು ಅಂದರೆ ಕ್ರಾಸಿಂಗ್ ಆದಾಗ ಕನ್ಸ್ಯೂವ್ ಕರೆಕ್ಟಾಗಿ ಆಗ್ತವೆ ಸರ್. ನಾವು ಯಾವ ಯಾವ ಟೈಮಿಗೆ ಈಟಿಗೆ ಬಂದಿದೆ ಅಂತೇಳಿ ಎರಡು ದಿವಸ ಮೂರು ದಿವಸಕ್ಕೆ ಬಿಟ್ಟು ಕ್ರಾಸ್ ಮಾಡಿಸಿದ್ರೆ ಅದು ಕ್ರಾಸಿಂಗ್ ನಿಲ್ಲಲ್ಲ ಸರ್, ಕನ್ಸ್ಯೂವ್ ಆಗಲ್ಲ ಕರೆಕ್ಟಾಗಿ. ನಾವು ನಮ್ಮ ಗುರುಗಳ ಹತ್ರ ಹಿಂಗೆ ಹಿಂಗೆ ಅಂತ ಕೇಳ್ತೀವಿ. ಅವಾಗ ಹಿಂಗೆ ನಮ್ಮ ಗುರುಗಳು ಯಾವುದೇ ನಾಯಿಗಳಾದರೆ ಅವ್ರ ಟೈಮಿಂಗ್ಸಿಗೆ ಬಂದರೆ ಮಾತ್ರ ಓಡಿಸೋದು, ಎಲ್ಲ ಟೈಮಿಂಗ್ಸಿಗೂ ನಾವು ಓಡಿಸಲ್ಲ ಸರ್.
ಮತ್ತೆ ವರ್ಷಕ್ಕೆ ಎಷ್ಟು ಸಲ ಮರಿ ಆಗ್ತಾವು
ಸರ್ ವರ್ಷಕ್ಕೆ ಎರಡು ಸಲ ಬ್ರೀಡ್ ಆಗ್ತವೆ, ವರ್ಷಕ್ಕೆ ಎರಡು ಸಲ ಈಟಿಂಗ್ ಬರ್ತವೆ. ಆರು ತಿಂಗಳಿಗೆ ಒಂದ್ಸಲ ಈಟಿಗೆ ಬರ್ತವೆ, ಆರು ತಿಂಗಳಿಗೆ ಒಂದ್ಸಲಿ ನಾವು ಕ್ರಾಸ್ ಮಾಡಿಸ್ತೀವಿ ಸರ್. ಮರಿ ಯಾವಾಗ ಹಾಕುತ್ತೆ ಸರ್, ವರ್ಷಕ್ಕೆ ಎರಡು ಸಲ ಮರಿ ಹಾಕುತ್ತೆ ಸರ್. ಅವಾಗ ಮರಿ ಹಾಕಿದಾಗ ನಾವು ಏನು ಮಾಡ್ತೀವಿ, ಅರವತ್ತು ದಿವಸಕ್ಕೆ ಕ್ರಾಸ್ ಮಾಡಿಸಿದ ಅರವತ್ತೆರಡು ದಿವಸ, ಅರವತ್ತ್ಮೂರು ದಿವಸ, ಅರವತ್ತು ದಿವಸ ದಿವಸ ತನಕ ಟೈಮ್ ಇರುತ್ತೆ ಸರ್. ಅರವತ್ತೈದು ದಿವಸದೊಳಗೆ ನಾಯಿಗಳು ಮರಿ ಹಾಕ್ತವೆ ಸರ್. ಕ್ರಾಸ್ ಮಾಡಿಸಿದ್ದು ಎರಡು ತಿಂಗಳು ಟೈಮ್ ಬೇಕು ಸರ್. ಎರಡರಿಂದ ಅರವತ್ತರಿಂದ ಅರವತ್ತೆರಡು ದಿವಸ, ಅರವತ್ತೈದು ದಿವಸ ತನಕ ಟೈಮ್ ಬೇಕು ಸರ್, ಮರಿ ಹಾಕ್ತವೆ ಸರ್. ಅವಾಗ ಒಂದೊಂದು ನಾಯಿಗಳು ನಾರ್ಮಲಾಗೆ ಮರಿ ಹಾಕೋಂಥ ಇರ್ತವೆ, ಒಂದೊಂದು ಸಿಸರನ್ ಮಾಡಿಸೋಂಥ ಸಾಧ್ಯತೆಯೂ ಇರುತ್ತೆ ಸರ್. ಫೀಮೇಲ್ ಪ್ರಾಬ್ಲಮ್ ಇತ್ತು ಅಂದರೆ, ವೆಜನ್ ಸಣ್ಣದಿತ್ತು ಅಂದರೆ ಆಪ್ರೇಷನ್ ಮಾಡಿಸೋಂಥ ಪ್ರಾಬ್ಲಮ್ಮು ಇರ್ತವೆ ಸರ್.
ಸರ್? ನಿಮ್ಮ ಫ್ಯಾಮಿಲಿ ಸಪೋರ್ಟ್ ಎಲ್ಲ ಯಾವ ರೀತಿ ಇದೆ ಇದಕ್ಕೆ?
ಸರ್ ನಮಸ್ತೆ, ನಾನು ಹೀರಜ್ ಅಂತ, ಕಿರಣ್ ಅವ್ರ ಅಣ್ಣ ನಾನು. ಇವನು ತುಂಬ ಒಂದು ಐದಾರು ವರ್ಷದಿಂದ ನಾಯಿ ಸಾಕ್ತಿದ್ದಾನೆ. ನಾವು ಫಸ್ಟೆಲ್ಲ ಬೇಡ ಅಂತಲೇ ಹೇಳಿದ್ದು. ಆಮೇಲೆ ಇವನು ಒಂದು ಮರಿ ತೊಗೊಂಬಂದ, ಸಣ್ಣದು ಇಪ್ಪತ್ತೈದು ದಿವಸದ ಮರಿ, ಅದು ಲ್ಯಾಬ್ ಅಂತ ಆರು ಸಾವಿರ ಕೊಟ್ಟು ತಂದ. ಆಮೇಲೆ ಹಿಂಗೆ ಮಾತು ಮರಿಗಳೆಲ್ಲ ಸಾಕ್ತಿದ್ನಲ್ಲ, ನಮಗೂ ಮರಿ ಆಟ ಆಡೋದೆಲ್ಲ ನೋಡ್ಬಿಟ್ಟು ನಮಗೂ ಕ್ರೇಜ್ ಬಂತು. ಅದ್ರ ಜೊತೆ ಫಸ್ಟ್ ನಾವು ಬೇಡ ಅಂತಲೇ ಹೇಳಿದ್ವಿ, ನಿಂಗೆ ನಾಯಿ ಎಲ್ಲ ಬೇಡ ಅಂತಲೇ ಹೇಳಿದ್ವಿ, ಪಕ್ಕ ಅಕ್ಕಪಕ್ಕ ಅಬ್ಜೆಕ್ಷನ್ ಮಾಡ್ತಾರೆ ಅಂತ. ಆಮೇಲೆಲ್ಲ ನಮಗೂ ಒಂಥರ ಅದು ಅವನ ಜೊತೆ ಸೇರಿ ನಮಗೂ ಒಂಥರ ಕ್ರೇಜ್ ಬಂತು. ಅವಾಗಿಂದ ಅವನಿಗೆ ಅವಾಗಿಂದ ಎಲ್ಲ ನಾವು ಸಪೋರ್ಟ್ ಮಾಡಕ್ಕೆ ಹತ್ಕೊಂಡ್ವಿ. ಎಲ್ಲ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅವರು ಅವ್ರು ನಮ್ಮ ಅವ್ರ ಜೋರು ಬರ್ತಾ ಇರ್ತಾರೆ ಇಲ್ಲಿಗೆ. ಅವ್ರ ಕಡೆಯಿಂದ ನಮಗೆಲ್ಲ ಸಪ ಸಪೋರ್ಟ್ ಇದೆ. ಹಾಗಾಗಿ ನಾಯಿನೂ ನಾವು ಸಾಕ್ತಾ ಇದ್ದೀವಿ. ಜೊತೆಗೆ ನಮ್ಮ ಮಟನ್ ಶಾಪ್ ಇದೆ ನಮ್ಮದು, ಅದ್ರ ಜೊತೆಗೆ ಇದು ಸೈಡ್ ಬಿಸ್ನೆಸ್ ಟೈಪು ಮಾಡ್ತಾ ಇದ್ದೀವಿ. ಮ ಬಿಸ್ನೆಸ್ಗಿಂತ ಹೆಚ್ಚಾಗಿ ನಮಗೆ ಪ್ರಾಣಿ ಮೇಲೆಲ್ಲ ಜಾಸ್ತಿ ಕ್ರೇಜು, ಇದು ಸಾಕ್ಬೇಕಂದ್ರೆ ತುಂಬ ಕ್ರೇಜ್ ಅಷ್ಟೇ.